ಹೆವಿ ಸೌಂಡು ಗುರು ಇದು. ಒತ್ತು ಎಲ್ಲ ಆಲ್ರೆಡಿ ಬ್ಲೂ ಆಗ್ತಾ ಇದೆ.
ಅವ್ನು ಗನ್ ಹಿಡ್ಕೊಂಡ್ ಬಂದವನು.
ಹೊಟ್ಬಿಡೋಣ ಅಲ್ಲ, ಹೊಟ್ಬಿಡೋಣ ಹಂಗಾರೆ. ಸರಿ, ನಮಸ್ತೆ D fam. So yes, last video ನೋಡಿರ್ತೀರಾ ನಮ್ಮ full carbon fibre S thousand R R. So ಇದರಲ್ಲೇ ಇವತ್ತಿನ ನಮ್ಮ ರೈಡ್. ಹ್ಞೂ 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 ಡಿಸ್ಪ್ಲೇ ಹೆಂಗಪ್ಪ ಚೇಂಜ್ ಮಾಡೋದು ಇದರಲ್ಲಿ? ಹಾಂ, ಇದಲ್ಲ ಸ್ಪೋರ್ಟ್. ಓ, ಇದಾ ಡಿ ಟಿ ಸಿ ಬ್ರೇಕು ಏನೇನೋ ಐತಲ್ಲಪ್ಪ ಸ್ವಾಮಿ ಇದರಲ್ಲಿ. ನೋಡಿ ಮ್ಯಾಮ್, ನಮ್ಮ ಜೊತೆಗಿದ್ದಾರೆ ಇವತ್ತು ಡೈವಿಕ್ ತೇಜಸ್ ಮತ್ತು ಡೈವಿಕ್ ಅವರ ಫ್ರೆಂಡು you ಕೆಯಿಂದ ಬಂದಿದ್ದಾರಂತೆ ಸ್ವಲ್ಪ ದಿನಗಳ ಮಟ್ಟಿಗೆ. ಸೊ ಇವತ್ತು ಅವರು ಡ್ಯೂಕ್ ತ್ರೀ ನೈಂಟಿಲಿ ಬಂದಿದ್ದಾರೆ. ನಮ್ಮ ಬಾಯ್ಸ್ ಇಬ್ಬರು ಬೂಜಾ ವೈಟ್ ಕಲರ್ ನೋಡಿರ್ತೀರ. ಅಯ್ಯೋ, ಈ ಎಮ್ ಟಿ ಸ್ಟಿಂಗರ್ಗೆ ವೈಸರ್ ಚೇಂಜ್ ಮಾಡಿಬಿಟ್ಟೆ. ಸೊ ಆ್ಯಕ್ಚುಲಿ ಇದಕ್ಕೆ ಬೇಕಾಗಿರೋದು V twelve B visor. V twelve B visor ಸಿಕ್ಕಲಿಲ್ಲ. ನಾನೇನು ಮಾಡಿದೆ, ಆ ರ್ಯಾಚೆಟ್ ಮೆಕ್ಯಾನಿಸಮ್ನೇ ಚೇಂಜ್ ಮಾಡಿಬಿಟ್ಟೆ ವಿ ಟ್ವೆಲ್ ಮೆಕ್ಯಾನಿಸಮ್ಗೆ. ಅದಕ್ಕೆ ವೈಸರ್ ಸಿಗ್ತವೆ, ವಿ ಟ್ವೆಲ್ಗೆ ವೈಸರ್ ಸಿಗ್ತಾಯಿದೆ, ವಿ ಟ್ವೆಲ್ ಬಿ ಇಲ್ಲ. ಸೊ ಇದರಲ್ಲಿ ಏನಾಯಿತು, ಇರಿಡಿಯಂ ವೈಸರ್ ಹಾಕ್ಸಿದ್ದೀನಿ. ಇರಿಡಿಯಂ ಅಂದರೆ ಫ್ರಂಟ್ ಎಲ್ಲ ಫುಲ್ ಮಿರರ್ ಥರ ಇರುತ್ತೆ, ಒಳಗಡೆಯಿಂದ ಫುಲ್ ಡಾರ್ಕು ಗುರು. ಥೂ ಯಪ್ಪ, ಏನು ಕಾಣಿಸ್ತಾನೆ ಇಲ್ಲ. ವೈಸರ್ ತೆಗೆದ್ರೆ ಧೂಳು, ಹಾಕಿದ್ರೆ ಕತ್ಲು. ಒಳ್ಳೆ ಕತೆ. ಯೂಶಲಿ ವೈಸರ್ಗಳು ಫಿಫ್ಟಿ ಪರ್ಸೆಂಟ್ ಟಿಂಟ್ ಇರ್ತವೆ, ಐವತ್ತು ಪರ್ಸೆಂಟ್ ಲೈಟ್ ಕಟ್ ಮಾಡ್ತವೆ. ಇವನಜ್ಜಿ ವೈಸರು ಎಮ್ ಟಿದು ಸಿಕ್ಸ್ಟಿ ಪರ್ಸೆಂಟ್ ಮೇಲೆ ಕಟ್ ಮಾಡ್ತಾ ಇದೆ. ಏನು ಅಂದರೆ ಏನೂ ಕಾಣಿಸ್ತಾ ಇಲ್ಲ, ಹೋಗಿ ರೋಡೇ ಕಾಣಿಸ್ತಾ ಇಲ್ಲ ವೈಸರ್ ಹಾಕ್ಬಿಟ್ರೆ. ಸೊ ಒಂಚೂರು ಬೆಳಗ್ಗೆ ಬರೋವರೆಗೂ ಸ್ವಲ್ಪ ಪೀಸಾಗಿ ಓಡಿಸ್ಬೇಕು. ನೋಡಿ, ರೋಡೇ ಕಾಣಿಸ್ತಾ ಇಲ್ಲ, ತೆಗೆದ್ರೆ ಮಗನ್ ಫುಲ್ ಧೂಳು, ಗಾಳಿ, ಕಣ್ಣೆಲ್ಲ ಫುಲ್ ಇದಾಗ್ತೈತೆ. ಸೊ ಈ ಟಿಂಟ್ ವೈಸರ್ಗಳ್ದು ಇದೊಂದು ದೊಡ್ಡ ಪ್ರಾಬ್ಲಮ್. ಸ್ವಲ್ಪ ಕತ್ಲಿದ್ರೆ ಸಾಕು ತಲೆನೋವು. ಏನಾಯ್ತು ಟೈಮ್ ಆಲ್ಮೋಸ್ಟ್ ಇನ್ನೇನು ಆರು ಗಂಟೆ, ಐದೂವರೆನ ಇನ್ನ. ಅಯ್ಯೋ, ಇನ್ನು ಅರ್ಧ ಗಂಟೆ ಆಯ್ತಲ್ಲಪ್ಪ. ಹೆವಿ ಸೌಂಡು ಗುರು ಇದು, ನಾನು ಮಾತಾಡೋದು ನನಗೆ ಕೇಳಿಸ್ತಲ್ಲ. ಏ ಸಿಕ್ಕಾಪಟ್ಟೆ ಸೌಂಡ್ ಐತೆ ಇದು. ಅದು ಬಾಫಲ್ ಬರೋ ತೆಗೆದುಬಿಟ್ಟಿದ್ದೀನಾ, ಇದಕ್ಕೆ ಬಾಫಲ್ ಹಾಕೊಂಡೇ ಓಡಿಸ್ಬೇಕು, ಅದೇ ಕರೆಕ್ಟು. ಓಹೋ, ಆನ್ the ಫ್ಲೈನೇ ಸೆಟ್ ಮಾಡ್ಬಿಡ್ಬೋದು ಇದನ್ನ. ಸಖತ್ ಈಸಿ, ಎರಡೇ ಬಟನ್ ನೋಡಿ, ಡಬಲ್ ಡಬಲ್ ಕ್ಲಿಕ್ ಅಷ್ಟೇ. Sport, normal metre. So ಈ ಸ್ಪೋರ್ಟ್ ಮೀಟ್ರಲ್ಲಿ ನಿಮಗೆ ಲೀನ್ ಆ್ಯಂಗಲ್ಲು ಎಲ್ಲ ತೋರಿಸ್ತಾ ಇದೆ ನೋಡಿ. Brake power, D T C, ಸೊ ಇದು ನಾರ್ಮಲ್ ಡ್ಯಾಶು, ಇದರಲ್ಲಿ ಏನಿಲ್ಲ, just R P M range, speed, ಆಮೇಲೆ ಗೇರ್ ಪೊಸಿಷನ್ ಅಷ್ಟೇ. ಸೊ ಎಸ್ ತೌಸಂಡ್ ಆರ್ ಆರಲ್ಲಿ ನಿಮಗೆ ಸ್ಪ್ರಾಕೆಟ್ ಸೈಜ್ ದೊಡ್ಡದಿದೆ. ರೇರ್ ಸ್ಪ್ರಾಕೆಟ್ ನೋಡಿದ್ರೇ ಗೊತ್ತಾಗುತ್ತೆ, ದೊಡ್ಡ ಸ್ಪ್ರಾಕೆಟು. ಸೊ ಆ ಇನ್ಲೈನ್ ಫೋರ್ ಲ್ಯಾಗ್ ಏನಿದೆ ನಮ್ಮ ಟೆನ್ ಆರ್ ಆರಲ್ಲೆಲ್ಲ, ಅದು ನಿಮ್ಗೆ ಇದ್ರಲ್ಲಿ ಅಷ್ಟೊಂದು ಗೊತ್ತಾಗಲ್ಲ, ಎಳೆಯುತ್ತೆ, ಲೋ ಎಂಡಲ್ಲೇ ಎಳೆಯುತ್ತೆ. ಆಮೇಲೆ ಗೊತ್ತಲ್ಲ shift cam technology, low R P M ಅಲ್ಲೇ ಒಂಥರ ಲಿಫ್ಟ್ ಇರುತ್ತೆ, ಹೈ ಆರ್ ಪಿ ಎಮ್ ಅಲ್ಲಿ ಇನ್ನೊಂಥರ ಲಿಫ್ಟ್ ಇರುತ್ತೆ. ಸೊ ಆಲ್ವೇಸ್ ಪವರ್ ಗಾಡಿ ಇದು. ನೋಡೋಣ ಇವತ್ತಿನ ರೈಡಲ್ಲಿ ಫುಲ್ ಎಕ್ಸ್ಪ್ಲೋರ್ ಮಾಡೋಣ ಬೀಮರ್ನ. ಮೊನ್ನೆ ಶೋರೂಮಲ್ಲಿ ಬೀಮರ್ ನೋಡಿದ್ಮೇಲಂತೂ ಫುಲ್ ಫಿದಾ ಆಗ್ಬಿಟ್ಟಿದ್ದೀನಿ. ಹೊಸ Beamer twenty twenty three. So ನೋಡಿ, ಇದ್ರಲ್ಲಿ ವಿಂಗ್ಲೆಟ್ಸ್ ಎಲ್ಲ ಬರಲ್ಲ, ಇವರು ಫುಲ್ ಸಿಕ್ಸ್ ಹಾಕಿರೋದು ಇವರು ಎಕ್ಸ್ಟ್ರಾ. ಇದು ಬಿ ಎಮ್ ಡಬ್ಲ್ಯೂದಲ್ಲ ಇದು. ಸೊ ಈ ವರ್ಷದ ಗಾಡೀಲಿ ಬಿ ಎಮ್ ಡಬ್ಲ್ಯೂನೇ ವಿಂಗ್ಲೆಟ್ಸ್ ಕೊಟ್ಬಿಟ್ಟವನೆ, ಅದು ಸಾಕಾಗಿದೆ. ಫ್ರಂಟಿಂದಾನೆ ಫುಲ್ಲು, ಫ್ರಂಟಿಂದ ಫುಲ್ ಸೈಡ್ವರೆಗೂ ಫುಲ್ ವಿಂಗ್ಲೆಟ್ಟು. ಬಾಪ ಬೇಗ ಮೇಲಕ್ಕೆ ಸೂರ್ಯ. <laughs> ಏನು ನ್ಯೂಟ್ರಲ್ಗೆಲ್ಲ ಬೀಳ್ತೈತಲ್ಲ ಗಾಡಿ ಇದು. ವಾವ್, ಇದಾಗೋಯ್ತಾ ಇದು? ನೋಡಿ, ಇದು ಇದು ಔಟರ್ ರಿಂಗ್ ರೋಡ್ ಅನ್ಸುತ್ತೆ, ದೊಡ್ಡ ರಿಂಗ್ ರೋಡ್, ಎಲ್ಲ ಹೈವೇಸ್ಗೂ ಕನೆಕ್ಟ್ ಆಗ್ತಾ ಇದೆ. ಹೊಸ ರಿಂಗ್ ರೋಡ್ ಇದು. ಕ್ರೇಜಿ. ಇನ್ನ ನಂದಿ ಉಪಚಾರ ಓಪನ್ನೇ ಆಗಿಲ್ಲ, ಟು ಓಲಿ ಏನು ಕಾಣಿಸ್ತಾನೆ ಇಲ್ಲ.
ಒಂದೇ ಅದಾಕ ಬಂದಿದ್ದೀರಾ?
ಹ್ಞೂ, ಮಿರರ್ ವೈಸರ್ ಬಿಸಿಲಿಗೆ ಚೆನ್ನಾಗಿರುತ್ತೆ ಮಗಂದು.
A few moments later.
Visor ಎಲ್ಲ ಒಂಚೂರು ಕ್ಲೀನ್ ಮಾಡ್ದೋ, ಈಗ ಬೆಳಕು ಓಕೆ ಅನಿಸುತ್ತೆ. ನೋಡಿ, ಗರ್ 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 ಅಂತ ಇದೆಯಲ್ಲ, ರಫ್ ಇದೆ ಐಡ್ಲಿಂಗು. ಸೊ ಇದಕ್ಕೆ ಫ್ಯೂಲಿಂಗ್ ಕರೆಕ್ಷನ್ ಮಾಡಬೇಕು, ಅವಾಗ ಸ್ಮೂತ್ ಔಟ್ ಆಗ್ಬಿಡುತ್ತೆ. ಈ ಥರ ಫ್ಲಕ್ಚುಯೇಷನ್ ಇರಲ್ಲ, ಗರ್ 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 ಅಂತ. ಒತ್ತು ವೀಲ್ ಸ್ಪಿನ್ನು. ಹಾಂ, ಈಗ ಒಂದು ರೇಂಜಿಗೆ ಪರವಾಗಿಲ್ಲ ಬೆಳಕು. ಸರಿಯಾಗಿ ಹೊಡಿತಾ ಇತ್ತು ಪಟಾಕಿ ಇದು. ಹಾಂ ಹಾಂ, ಒಳ್ಳೆ ಸ್ಟ್ರೆಚ್ ಇದೆ ಮುಂದೆ. ಬಿಡೋಣ.
ಏನಪ್ಪ ಬಾಡಿ ಕಟ್ರ್ಗಳು ಹಿಂಗಾಕೋರಲ್ಲಿ. B M W brakes bro. <laughs> ಒಂದೇ ಬಿಟ್ವಿ ಬ್ರೇಕ್ಫಾಸ್ಟ್ ಪಾಯಿಂಟ್ಗೆ.
ಎವ್ರಿ ಡೌನ್ ಶಿಫ್ಟ್ಗೂ ಪಡ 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 ಅಂತ ಹೊಡಿತಾ ಇದ್ದಿದ್ದು. ಸೊ ನಾವಿಲ್ಲಿ ಬ್ರೇಕ್ಫಾಸ್ಟ್ ಮುಗಿಸ್ಕೊಳ್ಳೋ ಅಷ್ಟೊತ್ತಿಗೆ ಒಳ್ಳೆ ಬೆಳಕು ಬಂದಿರುತ್ತೆ, ಆಮೇಲಿಂದ ಸರಿಯಾಗಿ ಆಟ ಆಡ್ಬೋದು. ಬೀಮರ್ ಹೆಡರ್ಸ್ ಹತ್ರ ಎಲ್ಲ ಆಲ್ರೆಡಿ ಬ್ಲೂ ಆಗ್ತಾ ಇದೆ ಟೈಟಾನಿಯಮು. ನಾವು ಬರಬೇಕು. ಸೊ ಗಾಡಿ ಓಡೇ ಇಲ್ಲ, ಇದೇನೋ ಒಂದು ಎರಡೂವರೆ ಸಾವಿರ ಓಡಿದೆ ಅಷ್ಟೇ ಗಾಡಿ ಇದು. ಇವಾಗ ನಾವೇನು ಓಡಿಸ್ತಾ ಇದ್ದೀರಿ ಇದೇ ಜಾಸ್ತಿ. ಮೋಸ್ಟ್ಲಿ ಫೋರ್ಕ್ ಸೀಲ್ ಹೋಗಿರ್ಬೇಕು ನೋಡಿ. ಸೊ ಯಾವಾಗ ಈ ಥರ ನಿಮ್ಗೆ ಆಯಿಲ್ ಡೆಪಾಸಿಟ್ ಆಗುತ್ತೆ ಆವಾಗ ಫೋರ್ಕ್ ಸೀಲ್ ಹೋಗಿದೆ ಅಂತ ಅರ್ಥ. ಸೊ ಇದು ಹೋಗೋದು ಒಂದಾ ಬ್ಯಾಡ್ ರೋಡ್ಸಲ್ಲಿ ಓಡಿಸಿದಾಗ, ಇನ್ನೊಂದು ಜಾಸ್ತಿ ಟೈಮ್ ನಿಲ್ಲಿಸಿದ್ದಾಗ. ಸೊ ಇದು ಸೆಕೆಂಡ್ ಕೇಸ್ ಗಾಡಿ, ಇದು ಜಾಸ್ತಿ ಟೈಮ್ ನಿಲ್ಲಿಸ್ಬಿಟ್ಟವ್ರೆ. ಸೊ ಫೋರ್ಕ್ ಸೀಲು ಡೀಲ್ ಆಗ್ಬಿಡೈತೆ, ಚೇಂಜ್ ಮಾಡಬೇಕು ಫೋರ್ಕ್ ಸೀಲು. ರೈಟ್ ಸೈಡ್ದು ಹೋಗೈತೆ. ಯಾವಾಗ ಅಬ್ಸರ್ವ್ ಮಾಡಿದ್ದೀನಿ ರೈಟ್ ಸೈಡ್ದೇ ಹೋಗೋದು. ನೋಡಿ ಲೆಫ್ಟ್ ಕ್ಲೀನಾಗಿದೆ, ಲೆಫ್ಟ್ ಏನಾಗಿಲ್ಲ, ರೈಟ್ ಸೈಡ್ದೇ ಜಾಸ್ತಿ ಹೋಗೋದು ಫೋರ್ಕ್ ಸೀಲು. ನಮ್ಮ ಟೆನ್ ಆರ್ ಆರಲ್ಲೂ ಅದೇ ಕತೆ. ಪೆಟ್ರೋಲ್ ಹಾಕ್ಸ್ಕೊಂಬಂದ್ಬಿಡಿ, ಪೆಟ್ರೋಲ್ ಹಾಕ್ಸ್ಕೊಂಡ್. ಹಾಂ
ಟಾಪ್ಸು
ಹಾಂ ನಿಲ್ಸಿದ್ರಾ?
ನಿಲ್ಸ್ದೆ. ಏನು ಅಂದ, ಎಷ್ಟು ಗಾಡಿ ಅಂದ, ಆರಾಮಾಗಿ ಹೋಗ್ರಿ ಹೋಗ್ರಿ ಅಂದ.
ಹಾಂ ಹಾಂ ಹೌದಾ?
ಅವ್ನು ಗನ್ ಹಿಡ್ಕೊಂಡ್ ಬಂದ.
ಹಾಂ, ಅವರು ಸಿ ಆರ್ ಪಿ ಎಫ್
ಓಯ್ ಹಿಡ್ಕೊಂಡ್ ಬಂದ ನೋಡು, ಹಿಂಗೆ ಹಾಕೊಂಡು ಹಿಂಗೆ
ನಮಗೆ ಹಿಂಗೆ ಬಂದರು, ಬಟ್ ನಾವು ಸಿಕ್ಕಿಲ್ಲ, ಹೋಗ್ಬಿಟ್ರಿ.
ನಾನು ನಿಲ್ಸ್ದೆ ಪೀಸಾಗಿ.
ಬಾಯ್ಸ್ ಪೆಟ್ರೋಲ್ ಹಾಕ್ಸ್ಕೊಂಬರ್ಲಿ, ನಾವು ಟಿಫನ್ ಮಾಡಿದ್ಮೇಲೆ ಸಿಗೋಣ.